ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಾನು savings ಮಾಡಿ ಗೋಲ್ಡ್ನ ತೊಗೊಂಡಿದ್ದೀರಾ, ಹೋದ ವರ್ಷ ಏನು ತೊಗೊಂಡ್ರಿ ಅಂತ ಹೇಳಿದ್ರೆ, ನಾನು ಒಂದು ಐದು ತಿಂಗಳ ಹಿಂದೆ ಬಂದು savings ಮಾಡಿ ಒಂದಿಷ್ಟು ರಿಂಗ್ಸ್ನ ತೊಗೊಂಡೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ, ನಿಮಗೂ ಕೂಡ ಮೋಟಿವೇಟ್ ಆಗುತ್ತೆ ಅನ್ನೋ ವಿಷಯಕ್ಕೋಸ್ಕರ ಇವತ್ತಿನ ನಾನು ಆ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ತೊಗೊಂಡೆ ನಾನು ಅನ್ನೋದು ನೀವು ನೋಡಬೇಕಾ? ಹಾಗಾದರೆ ಒಂದು ನಿಮಿಷ ಅಷ್ಟೇ ತೋರಿಸ್ತೀನಿ ನಾನು. ಅದಲ್ಲದೆ ಹೇಗೆ savings ಮಾಡಿದೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಹೇಗೆ savings ಮಾಡಿದೆ ಅಂದರೆ, ಇದೆರಡು ಏನಿದೆ ಗೋಲ್ಡ್ ರಿಂಗ್ಸ್, ಇದರಲ್ಲಿ ಎರಡು ಕೂಡ ಇದೆ. ಇದನ್ನು ನಾನು savings ಮಾಡಿ ತೊಗೊಂಡೆ. ಯಾಕೆಂದರೆ ಅದು ಯಾವ ಥರ savings ಅಂದರೆ, ಇದು ಬರೀ ಯಾವುದರಲ್ಲಿ ಅಂತ ಹೇಳಿದ್ರೆ ಹಾಲಿನ ದುಡ್ಡಲ್ಲಿ, ಓಕೆನಾ? ಹಾಲಿನ ದುಡ್ಡಲ್ಲಿ ಮಿಕ್ಕಿರೋ ಅಂಥ ದುಡ್ಡನ್ನು ತೊಗೊಂಡು ನಾನು savings ಮಾಡಿ ಮಾಡಿ ಈ ಥರ ಹುಂಡಿಯಲ್ಲಿ, ಅಡುಗೆ ಮನೆಯಲ್ಲಿ ನಾನು ಈ ಥರ ಹುಂಡಿಯಲ್ಲಿ ಇಟ್ಬಿಡ್ತಾಯಿದ್ದೆ. ಆವಾಗ ನಾನು ಏನು ಮಾಡ್ತಿದ್ದೆ, ಹಾಲಿಗೆ ಅಂತ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಅದರಲ್ಲಿ ಮಿಕ್ಕಿರೋ ದುಡ್ಡನ್ನು ನಾನು ಇದರಲ್ಲಿ ಹಾಕ್ಕೊಂಡು ಬರ್ತಾಯಿದ್ದೆ. ಒಂದು ವರ್ಷ savings ಮಾಡಿಸಿದ್ದೀನಿ. ಅದರಲ್ಲಿ ಒಂದೊಂದು ದಿನ ಹಾಲೇ ತರಿಸ್ತಾ ಇರಲಿಲ್ಲ. ಯಾಕೆಂದರೆ ನಮ್ಮ ಮನೇಲಿ ಜಾಸ್ತಿ ಹಾಲು ಕುಡಿಯೋಲ್ಲ, ಕಾಫಿ ಟೀ ಅಂತೂ ಹಾಲಿಂದ ಕುಡಿಯೋಲ್ಲ, ಬ್ಲ್ಯಾಕ್ ಟೀ ಬ್ಲ್ಯಾಕ್ ಕಾಫಿ ಆ ಥರ ಅನ್ನೋದು ಕುಡಿಯೋದು. ಅದಕ್ಕಾಗಿ ನಾನು ಐವತ್ತು ರೂಪಾಯಿ ಹಾಗೆ ಒಂದು ಅರ್ಧ ಲೀಟ್ರು ಹಾಲು ತರಿಸ್ಕೊಂಡ್ರೆ ನನಗೆ ಯಾರಾದರೂ ಗೆಸ್ಟ್ ಯಾರಾದರೂ ಬಂದರೆ ಆ ಥರ ಬೇಕಾಗಿರೋದು ಹಾಲು ನಮಗೆ ಡೈಲಿ ಬೇಕಾಗಿಲ್ಲ. ಐವತ್ತು ರೂಪಾಯಿ, ನೂರು ರೂಪಾಯಿ, ಆ ಥರ ಇಪ್ಪತ್ತು ರೂಪಾಯಿ ಎಷ್ಟೇ ಸಿಕ್ಕಿದ್ರೂ ಕೂಡ ನಾನು ಹಾಕಿ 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 ಆ ಕಿಚನ್ savings ಅಂತ ಏನು ಹೇಳ್ತೀನಿ, ಕಿಚನ್ ಸೇವಿಂಗ್ಸಲ್ಲಿ ನಾನು ತೊಗೊಂಡಿರೋ ರಿಂಗ್ಸ್ ಇದು. ಹೌದಾ ಸಿಸ್ಟರ್, ಕಿಚನ್ ಸೇವಿಂಗ್ಸಲ್ಲೂ ಕೂಡ ನೀವು ನೀವು savings ಮಾಡಿ ಅದರಲ್ಲಿ ಗೋಲ್ಡ್ ತೊಗೊಂಡ್ರಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹೌದು. ಇದು ನಿಮಗೆ ತೋರಿಸ್ಬೇಕು, ನಿಮಗೂ ಕೂಡ ಮೋಟಿವೇಟ್ ಆಗಲಿ, ನೀವು ಕೂಡ ತೊಗೊಳ್ಳಿ ಅನ್ನೋ ವಿಷಯಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ savings ಮಾಡಿ ತೊಗೊಳ್ಳಿ. ನೀವು ಕೂಡ ಏನಾದರೂ savings ಮಾಡಬೇಕಾ, ನಿಮಗೂ ಕೂಡ ಗೋಲ್ಡ್ ತೊಗೋಬೇಕಾ? ಈಗಂತೂ ಗೋಲ್ಡ್ ರೇಟ್ ಅಂತೂ ಗಗನಕ್ಕೇರ್ತಾ ಇದೆ. ಪ್ಲೀಸ್ ಯಾರಾದರೂ ತೊಗೋತೀನಿ ಅಂತ ಹೇಳಿದ್ರೆ ಪ್ಲೀಸ್ ಬೇಗ ಬೇಗ ತೊಗೊಳ್ಳಿ. ಯಾಕೆಂದರೆ ಹತ್ತು ಸಾವಿರ ಆಗೋ ಸಾಧ್ಯತೆಯೂ ಕೂಡ ಇದೆ. ಎಂಟು ಸಾವಿರದ ಐನೂರು ಆಗೋಗಿದೆ, ನೈನ್ ಒನ್ ಸಿಕ್ಸ್ ಇವಾಗ. ಏನಾದರೂ ಇನ್ನೂ ಒಂದೂವರೆ ಸಾವಿರ ಜಸ್ಟ್ ಅಷ್ಟೇ, ಹತ್ತು ಸಾವಿರ ಆಗೋಗುತ್ತೆ. ಯಾರೆಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ಕೂಡ ಗೋಲ್ಡನ್ನು ಪರ್ಚೇಸ್ ಮಾಡ್ಕೊಬಿಡಿ. ಇನ್ನೂ ಜಾಸ್ತಿ ಕೆಳಗಡೆ ಇಳಿಯಲ್ಲ, ಜಾಸ್ತಿನೇ ಆಗುತ್ತೆ ಹೊರತು ಯಾವತ್ತೂ ಹಿಡಿಯಲ್ಲ. ಇಳಿದ್ರೂ ಕೂಡ ಹತ್ತು ರೂಪಾಯಿ, ಐವತ್ತು ರೂಪಾಯಿ ಆ ಥರ ಪಾಯಿಂಟ್ ಲೆಕ್ಕದಲ್ಲಿ ಹೋಗುತ್ತೆ ಅಷ್ಟೇ ಹೊರತು ಜಾಸ್ತಿ ಸಾವಿರ ಲೆಕ್ಕದಲ್ಲಿ ಇಳಿಯೋಕ್ಕೆ ಹೋಗಲ್ಲ. ಯಾರಾದರೂ ತೊಗೋಬೇಕು ಅಂತ ಮನ್ಸು ಮಾಡ್ಕೊಬಿಟ್ಟಿದ್ರೆ ಇವಾಗಲೇ ತೊಗೋಬಿಡಿ. ಏನಾದರೂ savings ಏನಾದರೂ ಮಾಡಿದರೆ ಇವಾಗಲೇ ತೊಗೋಬಿಡಿ, ನಿಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಜಾಸ್ತಿ ದುಡ್ಡಾಗುತ್ತೆ. ಅದಕ್ಕೋಸ್ಕರ ಬನ್ನಿ ನಾನು ತೋರಿಸ್ತೀನಿ ಹೇಗೆ ನಾನು ತೊಗೊಂಡೆ ಅನ್ನೋದನ್ನ.
ನೋಡ್ತಾ ಇದ್ದೀರಲ್ಲ ರಿಂಗು, ಇದನ್ನೇ ನಾನು ತೊಗೊಂಡಿದ್ದು. ಎರಡು ರಿಂಗ್ನ ತೊಗೊಂಡೆ ನಾನು savings ಮಾಡಿ ಮಾಡಿ. ನಾನು ಯಾವ ಥರ savings ಮಾಡ್ತಿದ್ದೆ ಅಂತ ಹೇಳಿದ್ರೆ, ಈ ಥರ ಹುಂಡಿಗಳಲ್ಲಿ ಹಾಲಿನ ದುಡ್ಡು ಮತ್ತು ಏನಾದರೂ ತರಕಾರಿಯಿಂದ ಮಿಕ್ಕಿರೋ ದುಡ್ಡು ಏನು ಸಿಗುತ್ತೆ ಕಿಚನ್ ಐಟಮ್ಸಲ್ಲಿ, ಓಕೆನಾ? ಕಿಚನ್ ಐಟಮಲ್ಲಿ ಯಾವ ಥರ ಸಿಗುತ್ತೆ ದುಡ್ಡು, ಮಿಕ್ಕಿರೋ ದುಡ್ಡೆಲ್ಲ ಏನು ಮಾಡ್ತೀನಿ ಅಂದರೆ ಅದನ್ನೆಲ್ಲ ಹಾಕ್ತೀನಿ. ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಆ ಥರ ಇನ್ನೂರು ರೂಪಾಯಿ, ನೂರು ರೂಪಾಯಿ, ಆ ಥರ ಏನೇ ಸಿಕ್ಕಿದ್ರು ದುಡ್ಡು ಮತ್ತು ನಾನು ಇದಕ್ಕೆ ಹಾಕಿ ಹಾಕಿ ಇಡ್ತಾಯಿದ್ದೆ. ಇದನ್ನು ಹಾಕಿ ಇಟ್ಟಾದ್ಮೇಲೆ ಅದಾದಮೇಲೆ ಒಂದಿಷ್ಟು ಅಮೌಂಟು ತುಂಬಿದೆ ಅಂತ ನನಗೆ ಅನಿಸ್ಬೇಕು. ಓಕೆ, ಒಂದು ಒಡವೆ ತೊಗೋಬೋದು ನಾನು, ತುಂಬಿದೆ ಅಂತ ಅನಿಸಿದಾಗ ನಾನು ಅದನ್ನು ಓಪನ್ ಮಾಡಿ ತೋರಿಸ್ದೆ. ಇದನ್ನೆಲ್ಲ ಹೇಳಿದ್ದೀನಿ ನಾನು ನಿಮಗೆ, ಓಪನ್ ಮಾಡಿ ಎಲ್ಲ ಹೇಳಿದ್ದೀನಿ. ಅದನ್ನು ಕೂಡ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಇದು ಒಡವೆ ತೊಗೋಬೇಕಾದ್ರೂ ಕೂಡ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಈ ಥರ ನಾನು ಕಿಚನ್ ಐಟಮಲ್ಲಿ ಏನೇ ಒಂದು ತೊಗೊಂಡ್ರು ಅದರಲ್ಲಿ ನಾನು savings ಮಾಡಿ ತೊಗೊಂಡಿರೋ ಅಂಥ ಒಡವೆ ಇದು. ನಾನು ಇದು ತೋರಿಸ್ತೀನಿ ಹೇಗಿದೆ ಅಂತ. ರಿಂಗ್ ಇದು ನೋಡ್ತಾ ಇದ್ದೀರಾ, ಚೆನ್ನಾಗಿದೆಯಾ ಇದು? ಇದು ಬಂದು ಒಂದು ಗ್ರಾಮ್ ತೊಂಬತ್ತು ಮಿಲಿ ಇದೆ, ಅಂದರೆ ಹತ್ತತ್ರ ಎರಡು ಗ್ರಾಮ್ ಇದೆ, ಓಕೆನಾ? ಎರಡು ಗ್ರಾಮ್ ಇದೆ ಇದು, ಚೆನ್ನಾಗಿದೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇದೆ, ಗಟ್ಟಿಯಾಗಿದೆ, ಓಕೆನಾ? ಗಟ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ನೈನ್ ಒನ್ ಸಿಕ್ಸ್ ಇದು ಕಾಣಿಸ್ತಾ ಇದೆಯಾ? ನೈನ್ ಒನ್ ಸಿಕ್ಸ್ ಇದು. ನಾನು ತಗೋಬೇಕಾದ್ರೆ ಇದು ಇದ್ರ ಬೆಲೆ ಬಂದು ಯೋ ಆರು ಸಾವಿರದ ಎಂಟುನೂರೇನೋ ಇತ್ತು ನಾನು ತೊಗೋಬೇಕಾದ್ರೆ. ಆರು ಸಾವಿರದ ಎಂಟುನೂರು ರೂಪಾಯಿ ಇತ್ತು ಆವಾಗ ನಾನು ತೊಗೊಂಡಿದ್ದು. ಹೋದ ವರ್ಷ ಅಂದರೆ ಒಂದು ಆರು ತಿಂಗಳಾಗಿದೆ. ಆರು ತಿಂಗಳಲ್ಲಿ ಆರು ಸಾವಿರದ ಎಂಟುನೂರಿತ್ತು, ಇವಾಗ ಎಂಟೂವರೆ ಸಾವಿರ ಆಗೋಗಿದೆ. ಯಾರೆಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಪರ್ಚೇಸ್ ಮಾಡಿ ಪ್ಲೀಸ್. ಇನ್ನೂ ರೇಟ್ ಜಾಸ್ತಿ ಆಗುತ್ತೆ, ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ರಿಂಗ್ ಇಷ್ಟ ಆಯಿತಾ? ಇಷ್ಟ ಆಯಿತಾ ನಿಮಗೆ? ಹೇಗಿದೆ ರಿಂಗು? ಕಮೆಂಟ್ ಮಾಡಿ ಹೇಳಿ ನನಗೆ ಈ ರಿಂಗ್ ಇಷ್ಟ ಆಗಿದೆಯಾ ಅಂತ. ಮತ್ತೆ ಇನ್ನೊಂದು ರಿಂಗ್ ತೋರಿಸ್ತೀನಿ. ಇನ್ನೊಂದು ರಿಂಗ್ ಬಂದು ಈ ಥರ ಇದೆ. ಇದನ್ನು ನಾನು ಏನಕ್ಕೆ ತೊಗೊಂಡೆ ಅಂತ ಹೇಳಿದ್ರೆ, ಇದನ್ನು ಡೈಲಿ ಯೂಸ್ಗೆ ಅಂತ ತೊಗೊಂಡೆ, ಓಕೆನಾ? ಡೈಲಿ ಯೂಸ್ ಮಾಡೋದಾ, ಡೈಲಿ ಹಾಕ್ಕೊಳ್ಳೋದಾ ಅಂತ ತೊಗೊಂಡೆ. ಬಟ್ ಯಾಕೋ ಡೈಲಿ ಹಾಕ್ಕೊಂಡು ನನಗೆ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ.
ಏನೋ ಒಂಥರ ಅನ್ನಿಸ್ತಾಯಿತ್ತು. ಯಾಕೆಂದರೆ ನಾನು ಎಲ್ಲೂ ಹೊರಗಡೆ ಹೋಗ್ತಾಯಿಲ್ಲ, ಏನಿಲ್ಲ, ಸುಮ್ಮನೆ ಏನಕ್ಕೆ ಹಾಕ್ಕೊಳ್ಳೋದ ಅಂತ ನಾನು ಹಾಕ್ಕೊಂಡಿಲ್ಲ. ಇದು ನೋಡಿ ಈ ಥರ ಡಿಸೈನ್ ಇದೆ. ಹೇಗಿದೆ ಡಿಸೈನ್ ಇದು? ನನಗೆ ಈ ಥರ ಸಿಂಪಲಾಗಿ ಇದ್ದರೆ ಇಷ್ಟ ಆಗುತ್ತೆ. ಈ ಥರ ನಾನು ತೊಗೊಂಡೆ savings ಮಾಡಿ. ನಿಮಗೂ ಏನಾದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಒಂದಿಷ್ಟು savings ಏನಾದರೂ ತೊಗೋಬೇಕು ಅಂದರೆ ನೀವು ತೊಗೋಬೇಕು ಅಂದರೆ ನೀವುಗಳು ಟಾರ್ಗೆಟ್ ಮಾಡ್ಕೊಳ್ಳಿ, ಓಕೆನಾ? ಟಾರ್ಗೆಟ್ ಮಾಡಿಕೊಂಡು ಈ ಥರ ಹುಂಡಿಯಲ್ಲಾದರೂ ಹಾಕಿ, ಓಕೆನಾ? ಈ ಥರ ಹುಂಡಿಯಲ್ಲಾದರೂ ಹಾಕಿ, ಈ ಥರ ಪರ್ಸಲ್ಲಾದರೂ ಹಾಕಿ ಇಟ್ಕೊಳ್ಳಿ. ಆದರೆ ಯಾರು ಗೊತ್ತಾಲ್ ಗೊತ್ತಾಗದೇ ಇರೋ ಹಾಗೆ ಏನಾದರೂ ತೊಗೋಬೇಕು ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅದು ಟಾರ್ಗೆಟ್ ಮುಗಿಯೋವರೆಗೂ ಕೂಡ savings ಮಾಡ್ಕೊಂಡು ಹೋಗಿ. ಆವಾಗ ನಿಮಗೆ ತೊಗೋಬೇಕು ಅನ್ನೋ ಆಸೆನೂ ಇರುತ್ತೆ, savings ಕೂಡ ಆಗಿರುತ್ತೆ. ಈಗ ನೋಡಿ, ನಾನು ಇಷ್ಟು ಕಿಚನ್ savings ಮಾಡಿನೇ ನಾನು ಒಡವೆ ತೊಗೊಂಡೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನೇ ಸಾಕ್ ಸಾಕ್ಷಿ, ಓಕೆನಾ? ನಾನೇ ಸಾಕ್ಷಿ. ಹೆಣ್ಮಕ್ಳು ಈಗೂ ಕೂಡ savings ಮಾಡ್ಬೋದು ಅನ್ನೋದನ್ನ ನಾನೇ ಸಾಕ್ಷಿಯಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ. ಆದರೆ ನಾನು ಏನು ಮಾಡಿದ್ದೆ ಅಂದರೆ ಒಟ್ಟು ನನಗೆ ಎಷ್ಟಾಯಿತು ಅಂದರೆ ಎರಡರಿಂದ ಇಪ್ಪತ್ತ ಎಂಟು ಸಾವಿರ ಆಯಿತು. Making charge, wasting charge, G S T ಎಲ್ಲ ಸೇರಿಸಿ ಕೂಡ ನನಗೆ ಎರಡು ರಿಂಗಿಂದ ಇಪ್ಪತ್ತ ಎಂಟು ಸಾವಿರ ಆಯಿತು ಎರಡು ರಿಂಗಿಂದ. ಆವಾಗ ಆಗಿನ ಬೆಲೆಯಲ್ಲಿ ಇದು ಬಂದು ಹದಿನಾಲ್ಕು ಸಾವಿರ. ಒಂದು ಬಿಲ್ಲು ತೋರಿಸ್ತೀನಿ, ಬಿಲ್ಲಲ್ಲಿದೆ ಹೇಳ್ತೀನಿ. ಒಂದು ಬಂದು ಇದು ಬಂದು ಸಾವಿರ ಒಂದು ಪಾಯಿಂಟ್ ಸೆವೆನ್ ಹಂಡ್ರೆಡ್ ಮಿಲಿ ಇದೆ. ಇದು ಬಂದು ಒಂದು ಪಾಯಿಂಟ್ ನೈನ್ ಹಂಡ್ರೆಡ್ ಮಿಲಿ ಇದೆ. ಅಂದರೆ ಒಂದು ಒಂಬೈನ ಒಂಬೈನೂರಿದೆ. ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ ರಿಂಗ್ಸು? ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಒಂದೇ ಒಂದು ಕಮೆಂಟ್ ಮಾಡಿ. ಅದಾದಮೇಲೆ ನನಗೆ ಹೇಗಿದೆ, ಏನು savings ಮಾಡಿರೋ ಐಡಿಯಾ ನಿಮಗೆ ಇಷ್ಟ ಆಯಿತಾ? ನನ್ನ ವೀಡಿಯೋಗಳು ಇಷ್ಟ ಆಗ್ತಾಯಿದೆಯಾ? ಮತ್ತು ನಿಮಗೆ ಯಾವ ಥರ ಎಲ್ಲ ವೀಡಿಯೋಸ್ ಬೇಕು ಅನ್ನೋದನ್ನ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.